Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ರೇಷ್ಮೆ ಸೀರೆಯನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಹಳೆ ರೇಷ್ಮೆ ಸೀರೆ, ಅಂದರೆ ನಾನು ಮದುವೆಲಿ ತೊಗೊಂಡಿದ್ದು, ಬಟ್ ತುಂಬ ಸಲ ವೇರ್ ಮಾಡಿದ್ದೀನಿ. ನೀವು ಹೊಸ ಸೀರೆಗಳನ್ನೆಲ್ಲ ಒಂದು 4 ಸಲ ವೇರ್ ಮಾಡಿಬಿಟ್ಟು ಅದನ್ನು ವಾಶ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಏನಾದರೂ ಕೊಳೆ ಅನಿಸಿದ್ರೆ ಮಾತ್ರ ಈ ರೀತಿ ವಾಶ್ ಮಾಡಿ. ಇದನ್ನು ನಾನು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು, ಹರಳನ್ನ ಉಪ್ಪನ್ನು ಹಾಕಿ ಅದರೊಳಗಡೆ ಉಣ್ಸಾದ್ಮೇಲೆ ಈ ಸೀರೆನ ಹಾಕಿ ಅದ್ದಿ ಒಂದು ಸಲ ತೆಗೆದುಬಿಟ್ಟು ಆ ನೀರನ್ನು ಚೆಲ್ಬಿಟ್ಟು ಮತ್ತೆ ಫ್ರೆಶ್ ಆಗಿರೋ ನೀರನ್ನು ತೊಗೋತಾ ಇದ್ದೀನಿ. ತುಂಬ ಚೆನ್ನಾಗಿರೋ ಸೀರೆಗಳಾದರೆ ಕಲರ್ ಏನೂ ಬಿಡಲ್ಲ. ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ನಾವು ತೊಗೊಂಡಿದ್ರೆ ದುಡ್ಡು ಕೊಟ್ಟು ಅವೆಲ್ಲ ಕಲರ್ ಬಿಡ್ತದೆ. ಹಾಗಾಗಿ ಎಲ್ಲ ಸ್ಯಾರಿಗಳನ್ನೂ ಒಟ್ಟಿಗೆ ಹಾಕ್ಬಿಟ್ಟು ನೀವು ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ಕ್ಲೀನ್ ಮಾಡ್ತೀನಿ ಅಂದ್ರೂ ಸಪ್ರೇಟಾಗಿ ಹಾಕಿ ಕ್ಲೀನ್ ಮಾಡಿ. ನಿಮ್ಮನೆ ಯಾವ ಶಾಂಪು ಇರುತ್ತೆ ಆ ಶಾಂಪೂನ ಹಾಕ್ಕೊಂಡು ಕ್ಲೀನ್ ಮಾಡಿ. ಆದಷ್ಟು ಮೀರಾ ಶಾಂಪೂನ ಹಾಕಿ ಕ್ಲೀನ್ ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಅಂದರೆ ಅಂಟ್ವಾಳದ ಕಾಯಿ ಅಂತ ಬರುತ್ತೆ, ಸೋಪೊಂದು ಕಾಯಿಗಳು ಕಾಯಿ ರೀತಿ ಇರುತ್ತೆ, ಅದನ್ನು ಕೂದಲಿಗೂ ಹಾಕ್ತಾರೆ. ಈ ರೀತಿ ಬಟ್ಟೆ ವಾಶ್ ಮಾಡೋಕ್ಕೂ ಕೂಡ ಉಪಯೋಗಿಸ್ತಾರೆ. ಆದರೆ ನಾವೇನು ಆ ಥರ ಉಪಯೋಗಿಸಲ್ಲ. ಹಾಗಾಗಿ ನಮ್ಮ ಮನೇಲಿ ಶಾಂಪೂನೇ ನಾನು ಹಾಕಿ ಯಾವಾಗಲೂ ಕ್ಲೀನ್ ಮಾಡೋದು. ನೋಡಿ, ಈ ರೀತಿ ನೀಟಾಗಿ ಎಲ್ಲೆಲ್ಲಿ ಕೊಳೆ ಇರುತ್ತೆ ತುಂಬ ಬ್ರಷ್ ಮಾಡಿ, ಬ್ರಷಲ್ಲಿ ಯಾವುದೇ ರೀತಿ ಏನು ಕ್ಲೀನ್ ಮಾಡೋ ಹಾಗಿಲ್ಲ. ನಾವೇ ಕೈಲಿ ಎಲ್ಲೆಲ್ಲಿ ಒಂಚೂರು ಗೊತ್ತಾಗುತ್ತಲ್ವ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಈ ರೀತಿ ನೀಟಾಗಿ ಅದ್ದಿ ಉಣ್ಸೋಕ್ಕೂ ಹೋಗಬಾರ್ದು, ನೀರನ್ನು ಬಿಡಲೂಬಾರ್ದು. ಅಲ್ಲಿ ತಕ್ಷಣವೇ ನೀಟಾಗಿ ಈ ರೀತಿ ಅದ್ದಿ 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 ಫ್ರೆಶ್ ಆಗಿರೋ ನೀರನ್ನ ತೊಗೊಂಡು ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನು ಬ್ರಷ್ ಹಾಕೊಂಡು ಉಜ್ಜೋದಾಗಲಿ, ಸೋಪ್ ಹಾಕೊಂಡು ಕ್ಲೀನ್ ಮಾಡೋದಾಗಲಿ, ಸರ್ಫ್ ಹಾಕೋದಾಗಲಿ ಏನೂ ಮಾಡಬೇಡಿ ಫ್ರೆಂಡ್ಸ್. ಈ ರೀತಿಯೇ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಆದಷ್ಟು ಇದನ್ನು ನೆರಳಲ್ಲಿ ಒಣಗಿಸಿ ಮತ್ತು ಮಡಚಿ ಸ್ಯಾರಿಗಳನ್ನ ನಾವು ಒಣಗಾಕ್ಬೇಕಾದ್ರೆ ಮಡಚಿ ಹಾಕ್ಬಿಟ್ಟು ಆಮೇಲೆ ನೆರಳಲ್ಲಿ ಒಣಗಿಸಿ. ನೀವು ನೈಟ್ ಏನಾದರೂ ತೊಳೆದು ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ತೊಗೋಬೋದು. ಯಾಕಂದರೆ ಈಗ ಅಂದರೆ ಸೆಕೆ ಟೈಮ್ ಅಲ್ವಾ, ಈಗ ತೊಳೆದು ಹಾಕಿದ್ರೆ ಯಾವುದೇ ರೀತಿ ಮಳೆನೂ ಬರಲ್ಲ ಮತ್ತು ಬಿಸಿಲು ಇರಲ್ಲ. ನೈಟು ತುಂಬ ಚೆನ್ನಾಗಿ ನೀಟಾಗಿ ಒಣಗಿರುತ್ತೆ. ಬೆಳಗ್ಗೆ ಎದ್ದು ತೊಗೊಂಡು ಐರನ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು 4 ಸಲ ಈ ರೀತಿ ಅದ್ದಿ ಅದ್ದಿ ನೀರನ್ನು ತೆಗೆದೆ ಹುಷಾರಾಗಿ ನೀಟಾಗಿ ಅದ್ದಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಫೈನಲಿ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಾಯಿತು. ಆದಷ್ಟು ನಾನು ನರಳಲ್ಲೇ ಬೆಳಗ್ಗೆ ಮಾರ್ನಿಂಗೇ ಎದ್ದ ತಕ್ಷಣವೇ ಈ ಕೆಲಸ ಮಾಡಿದೆ. 10 ಗಂಟೆ ಬಿಸಿಲು ಬರೋ ಅಷ್ಟೊತ್ತಿಗೆ ನಾನು ಒಣಗಾಗಿತ್ತು ತೊಗೊಬಿಟ್ಟೆ. ಆದಷ್ಟು ಮಡಿಸಿ ಸ್ಯಾರಿನ ಒಣಗಾಕಿ. ಅದೇ ರೀತಿ ಐರನ್ ಮಾಡಬೇಕಾದ್ರೂ ಕೂಡ ನಾವು ಮಡಿಸಿ ಸ್ಯಾರಿನ ಹಾಕೋಬೇಕು. ಕೆಲವರು ಡೈರೆಕ್ಟಾಗಿ ಇದನ್ನು ಸ್ಯಾರಿನ ಐರನ್ ಮಾಡ್ತಾರೆ, ಆದರೆ ನಾನು ಆ ಥರ ಮಾಡಲ್ಲ. ವೈಟ್ ಬಟ್ಟೆ, ಕಾಟನ್ ಬಟ್ಟೆ ಪಂಚೆಗಳಿರುತ್ತಲ್ಲ, ಆ ಪಂಚೆನ ಹಾಕ್ಕೊಂಡು ಅದ್ರ ಮೇಲೆ ಈ ಸ್ಯಾರಿನೂ ಕೂಡ ಉಲ್ಟಾ ಉಲ್ಟಾ ಹಾಕಿ ಮಡಚಿ ಬೇರೆ ಕಡೆ, ಅಂದರೆ ನಾವು ಉಡ್ತೀವಲ್ಲ ಆ ಕಡೆ ಎಲ್ಲ ಉಲ್ಟಾ ಸ್ಯಾರಿನ ಮಡಚಿ ಹಾಕಿ ಅದ್ರ ಮೇಲೆ ಈ ವೈಟು ಪಂಚೆನ ಹಾಸಿ ಅದ್ರ ಮೇಲೆ ನಾನು ಐರನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಯಾರಿಗಳೆಲ್ಲ ಡೈರೆಕ್ಟಾಗಿ ಮಾಡೋದ್ರಿಂದ ಕಪ್ಪು ಬಂದ್ಬಿಡುತ್ತೆ ಅದು ಬಾರ್ಡ್ರೆಲ್ಲ ಅಂತ ಹೇಳ್ತಾರೆ. ಕೆಲವ್ರು ಹಾಗೆ ಮಾಡ್ತಾರೆ, ತೊಂದರೆ ಇಲ್ಲ. ಬಟ್ ನಾವು ಯಾವಾಗಲೂ ಮಾಡಿಲ್ವಲ್ಲ, ಅದಕ್ಕೆ ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟಿಪ್ಸ್ನ ಫಾಲೋ ಮಾಡಿ. ಆದಷ್ಟು ಐರನ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಐರನ್ ಮಾಡಿ. ಬಟ್ಟೆ ವಾಶ್ ಮಾಡಬೇಕಾದ್ರೂ ಕೂಡ ತುಂಬ ಕೇರ್ಫುಲ್ಲಾಗಿ ವಾಶ್ ಮಾಡಿ. ಯಾಕಂದರೆ ತುಂಬ ಹಳೆಯ ಸ್ಯಾರಿಗಳಾಗಿದ್ದರೆ ಹಾಕಿದ ತಕ್ಷಣವೇ ಅಲ್ಲಲ್ಲೇ ಅಲ್ಲಲ್ಲೇ ಹರಿದೋಗ್ಬಿಡ್ತವೆ. ನನಗೆ ಆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಗಲೀಜಾಗಿದ್ದರೆ ಮಾತ್ರ ನೀವು ವಾಶ್ ಮಾಡ್ಕೊಳ್ಳಿ ಅಷ್ಟೇ, ಸುಮ್ಮ ಸುಮ್ಮನೆ ವಾಶ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಕೂಡ ಕ್ಲೀನ್ ಆಯಿತು. ಐರನ್ನು ಮಾಡಿ ನಾನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಇಡ್ತೀನಿ. ಆದಷ್ಟು ರೇಷ್ಮೆ ಸೀರೆಗಳನ್ನ ಒಂದು ವೈಟು ಕಾಟನ್ ಬಟ್ಟೆಗಳಿಗೆ ಕಟ್ಟಿ ಇಡೋದ್ರಿಂದ ತುಂಬ ಒಳ್ಳೆಯದು. ಇದನ್ನು ನಮ್ಮ ಅಮ್ಮ ಅವರು ಕೂಡ ಮಾಡ್ತಿದ್ರು, ನಾವು ಕೂಡ ಅದೇ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಯಾರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ friends. Thank you so much.